ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ತುಂಬ ವಿಶೇಷವಾದಂಥ ವಿಡಿಯೋ. ನಾನು ಪ್ರಪ್ರಥಮ ಬಾರಿಗೆ, ಅಂದರೆ ನನ್ನ ಲೈಫಲ್ಲೇ ಮೊದಲ ಬಾರಿಗೆ ಓಕೆ ನಾನು ನೋಡೋಣ ಇದನ್ನು ಹೇಗೆ ಮಾಡೋದು ಅಂತೇಳಿ ನಾನು ಕೂಡ ಓಕೆ ವ್ಯವಸಾಯ ಮಾಡೋದು ಅಂದರೆ ನೇಗಿಲು ಹೊಡೆಯೋದು ಹೇಗೆ ಅನ್ನೋದನ್ನು ಓಕೆ ಟ್ರೈ ಮಾಡಿದೆ. ಬಟ್ ಆದರೆ ಅದು ತುಂಬಾ ಕಷ್ಟ, ಅಷ್ಟು ಈಸಿ ಇಲ್ಲ ನಿಜವಾಗ್ಲೂ. ಪ್ರತಿಯೊಬ್ಬ ರೈತರಿಗೂ ಹ್ಯಾಟ್ಸ್ ಆಫ್. ಯಾಕೆ ಹೇಳ್ತಿದ್ದೀನಿ ಅಂದರೆ ಈ ಮಾತನ್ನು, ಎತ್ತುಗಳು ಕೂಡ ಅವಕ್ಕೆ ರೈತನ ಧ್ವನಿ ಆಯಿತಾ ಕೇಳಿದ ರೀತಿ ನಮ್ಮ ಧ್ವನಿ ಕೇಳಲ್ಲ. ನಾನು ಅದನ್ನು ತುಂಬ ಚೆನ್ನಾಗಿ ನಾನು ಅದನ್ನು ಅಬ್ಸರ್ವ್ ಮಾಡಿದೆ. ನಮ್ಮ ಬ್ರದರವರು ಆಯಿತಾ, ಅವರು ಹೇಳಿದ ತಕ್ಷಣವೇ ಮುಂದೆ ಹೋಗ್ತಿದ್ದಂತಹ ಎತ್ತುಗಳು ನನ್ನ ಧ್ವನಿ ಕೇಳಿದ ತಕ್ಷಣ ಮುಂದೆ ಹೋಗ್ತಾ ಇರಲಿಲ್ಲ. ಮತ್ತು ಇದು ನಾವು ಅಂದ್ಕೊಂಡಿರೋವಷ್ಟು ಈಸಿ ಕೆಲಸ ಅಲ್ಲ, ಅದಕ್ಕೆ ಅಂತಲೇ ಒಂದು ಪ್ರೋಸೆಸ್ ಇದೆ, ಅದಕ್ಕೆ ಅಂತಲೇ ಒಂದು ನಿಯಮ ಇದೆ. ಹೀಗೆ ಹೊಡಿಬೇಕು, ನೇಗ್ಲಂದರೆ ಹೀಗೆ ಹಿಡ್ಕೋಬೇಕು, ಎತ್ತನ್ನ ಹೇಗೆ ಹಿಡ್ಕೋಬೇಕು, ಇದು ತುಂಬಾ ಒಂದು ಆಯಿತಾ ಕ ಅಂದರೆ ಅದು ಗೊತ್ತಿರಬೇಕು ಆಯಿತಾ. ಅದಕ್ಕೆ ಹೇಳ್ತಾರೆ ಪ್ರತಿಯೊಬ್ಬನೂ ಕೂಡ ರೈತ ಆಗೋಕ್ಕಾಗಲ್ಲ. ರೈತ ಅಂತಂದರೆ ಅದರಲ್ಲಿ ಶ್ರದ್ಧೆ ಭಕ್ತಿ ಇರಬೇಕು ಅನ್ನೋದು. ಯಾಕೆ ಅಂತಂದರೆ ರೈತರಾಗಬೇಕು ಅಂತಂದರೆ ಅದರಲ್ಲಿ ಶ್ರದ್ಧೆ ಮತ್ತು ಭಕ್ತಿ ಇರಬೇಕು, ಅದರಲ್ಲಿ ಪೂರ್ತಿ ಗಮನ ಅಲ್ಲಿರಬೇಕು ಅನ್ನೋದು. ನಾನು ಟ್ರೈ ಮಾಡಿದೆ, ನಿಜವಾಗ್ಲೂ ತುಂಬಾ ಕಷ್ಟ ಇದೆ. ಯಾಕೆ ಅಂತಂದರೆ ಆ ನೇಗ್ಲನ್ನ ಭೂಮಿಲಿ ಹಿಡ್ಕೊಂಡು ತಳ್ಳೋಕ್ಕೆ ಎಷ್ಟು ಶಕ್ತಿ ಬೇಕು ಅನ್ನೋದು ನನಗೆ ನಿಜವಾಗ್ಲೂ ಇವತ್ತೇ ಗೊತ್ತಾಗಿದ್ದು. ಯಾಕೆ ಅಂತಂದರೆ ನಾವು ನೋಡೋತ್ತಿಗೆ ಇದೇನು ಈಸಿ ಕೆಲಸ ಅಲ್ವಾ ಅಂದ್ಕೊಳ್ತೀವಿ, ಬಟ್ ಆ ನೇಗ್ಲು ಮೇಲೆ ಕೈ ಇಟ್ಟು ಮುಂದೆ ಹೋಗೋತ್ತಿಗೇನೆ ಗೊತ್ತಾಗಿದ್ದು ನನಗೆ ಅದನ್ನು ತಳ್ಕೊಂಡು ಹೋಗೋದು ಎಷ್ಟು ಕಷ್ಟ ಇದೆ ಆಯಿತಾ. ಅಂದರೆ ಆ ಎತ್ತು ಎಳೆದ್ರೂ ಕೂಡ ನಾವು ಅದನ್ನು ಪ್ರೆಸರಾಗಿ ಹಿಡ್ಕೊಂಡು ಹೋಗಬೇಕು, ಕರೆಕ್ಟ್ ಲೈನಲ್ಲಿ ಹೋಗಬೇಕು ಆಯಿತಾ. ಪಕ್ಕದಲ್ಲಿ ಗಿಡಗಳಿದ್ದರೆ ಅದನ್ನು ಎತ್ತುಗಳು ತುಳಿದೇ ರೀತಿ ನೋಡ್ಕೋಬೇಕು. ಎಷ್ಟು ಕಷ್ಟ ಇದೆ ಅನ್ನೋದು ನನಗೆ ನಿಜವಾಗ್ಲೂ ಇವತ್ತೇ ಗೊತ್ತಾಗಿದ್ದು. ಅದಕ್ಕೆ ಹೇಳೋದು ರೈತ ಅಂದರೆ ಸುಮ್ಮನೆ ಅಲ್ಲ, ದೇಶದ ಬೆನ್ನೆಲುಬು ರೈತ ಅಂತ ಯಾಕೆ ಹೇಳೋದು ಅಂದರೆ ಅದಕ್ಕೇನೆ. ರೈತನಿಗೆ ಇರೋವಷ್ಟು ತಾಳ್ಮೆ ಭೂಮಿ ತಾಯಿಗೆ ಸಮ ಅನ್ನೋದು ಅದಕ್ಕೇನೆ. ಭೂಮಿ ತಾಯಿಗೆ ಎಷ್ಟು ತಾಳ್ಮೆ ಇರುತ್ತೆ, ರೈತನಿಗೂ ಕೂಡ ಅಷ್ಟು ತಾಳ್ಮೆ ಇರುತ್ತೆ ಅನ್ನೋದು ಅದಕ್ಕೇನೆ. ನನ್ನ ಇದು ಮೊದಲನೇ ಪ್ರಯತ್ನ ಆದರೂ ಕೂಡ ನನಗೆ ತುಂಬ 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 ನನಗೆ ಒಂದು ಅಂದರೆ ರೈತರ ಮೇಲೆ ಮರ್ಯಾದೆ ಜಾಸ್ತಿ ಆಯಿತು. ಯಾಕೆ ಅಂತಂದರೆ ಇಂಥ ಒಂದು ಆಯಿತಾ ಕಲಿಯುಗದಲ್ಲಿ, ಇಂಥ ಒಂದು ಹೇಳ್ತಾರಲ್ಲ ತುಂಬ ಮಾಡ್ರನ್ ಯುಗದಲ್ಲಿ ಒಬ್ಬ ರೈತ ಪಡುವ ಕಷ್ಟ ಎಷ್ಟು ಅನ್ನೋದು ನನಗೆ ಗೊತ್ತಾಯಿತು. ನಾನು ಅಗ್ರಿಕಲ್ಚರ್ನ ಆಯ್ಕೆ ಮಾಡ್ಕೊಳೋದಕ್ಕೆ ಅಂದರೆ ಓಕೆ ಇಷ್ಟು ನಾನು ಹಣ ಕೊಟ್ಟು ಈ ಜಾಗವನ್ನು ನಾನು ತಗೊಂಡು ಇದರಲ್ಲಿ ನಾನು ಏನಾದರೂ ಒಂದು ಬೆಳಿಬೇಕು, ಒಂದು ತರಕಾರಿ ಬೆಳಿಬೇಕು, ನಾವು ನಮಗೆ ಬೇಕಾಗಿದ್ದು ಏನಾದರೂ ಬೆಳ್ಕೋಬೇಕು ಅನ್ನೋಕ್ಕೆ ನನಗೆ ಯಾಕೆ ನನಗೆ ಒಂದು ಆಯಿತಾ ಇನ್ಸ್ಪಿರೇಷನ್ ಆಯಿತು ಅಂತಂದರೆ, ಅನ್ನ ಅನ್ನೋದು ತಟ್ಟೆಯಲ್ಲಿ ತಿನ್ನೋವಷ್ಟು ಈಸಿ ಅಲ್ಲ. ಅದನ್ನ ಬೆಳೆದು ಬೀಜ ಬಿತ್ತಿ ಅದನ್ನು ಬೆಳೆದು ಅದನ್ನು ನಮ್ಮ ತಟ್ಟೆಗೆ ಆಯಿತಾ ಹಾಕ್ಕೊಂಡು ನಾವು ತಿನ್ನೊತ್ತಿಗೆ ನಿಜವಾಗ್ಲೂ ಯಾರಿಗೆ ನಾವು ನಮಸ್ಕಾರ ಮಾಡ್ತೀವೋ ಇಲ್ವೋ, ದೇವ್ರಿಗೆ ನಮಸ್ಕಾರ ಮಾಡ್ದಿಲ್ಲಿರು ರೈತರಿಗೆ ನಮಸ್ಕಾರ ಮಾಡಬೇಕು ಅನ್ನೋದು ನನಗೆ ಗೊತ್ತಾಯಿತು. ಯಾಕೆ ಅಂತಂದರೆ ಈಗಿನ ಜನ್ರೇಷನಲ್ಲಿ ಆಯಿತಾ ಫುಡ್ ಅಂತಂದರೆ ಏನು ಫುಡ್ಡ ಅನ್ನೋ ರೀತಿ, ಅಂದರೆ ಫುಡ್ ಬಗ್ಗೆ ಒಂದು ಗೌರವ ಇಲ್ಲ. ಫುಡ್ಡು ಅವ್ನು ಏ ಅವ್ರು ಹೇಗೆ ಬೆಳೀತಾರೆ, ಅದನ್ನು ಹೇಗೆ ಅವ್ರು ಕಾಪಾಡ್ಕೊಳ್ತಾರೆ, ಅದಕ್ಕೆ ಎಷ್ಟು ಸ್ಟ್ರಗಲ್ ಮಾಡ್ತಾರೆ ರಾತ್ರಿ ಹಗಲು ಅನ್ನೋದು ಈಗಿನ ಜನ್ರೇಷನ್ ಮಕ್ಳಿಗೆ ಗೊತ್ತಿಲ್ಲ. ನಾನು ಅದೇ ಹೇಳೋದು, ಪ್ರತಿ ಮನೆಗೂ ಕೂಡ ಆಯಿತಾ ಒಬ್ಬ ರೈತ ಇರಬೇಕು. ಪ್ರತಿ ಮನೆಗೂ ಒಂದು ಸ್ವಲ್ಪ ಆದರೂ ಜಾಗ ತಗೊಂಡು ನೀವು ಆ ಜಾಗದಲ್ಲಿ ನಿಮಗೆ ಬೇಕಾದನ್ನು ಬೆಳೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಂತ ನಾನು ನಿಜವಾಗ್ಲೂ ಹೇಳ್ತೀನಿ. ಯಾಕೆ ಅಂತಂದರೆ ರೈತ ಆಯಿತಾ ಇಲ್ಲ ಅಂದರೆ ನಮ್ಮ ಈ ಏನು ನಾವು ತುಂಬ ಸೊಗಸಾಗಿ ಬದುಕ್ತಿದ್ದೀವಿ, ತುಂಬ ಹೈಫೈ ಲೈಫ್ ಬದುಕ್ತಾ ಇದ್ದೀವಿ ಅಂತೀವಲ್ಲ, ಕೊನೆಗೆ ಹೈಫೈ ಲೈಫ್ ಇರುತ್ತೆ, ತಿನ್ನೋಕೆ ಅನ್ನ ಇರಲ್ಲ. ಹಾಗಾಗಿ ಈ ಇದು ಹಳ್ಳಿಗಳಲ್ಲಿ ಬಂದು ಇರಬೇಕು, ಇದ್ದು ನೋಡಬೇಕು, ಅವ್ರು ಪಡೋ ಕಷ್ಟಗಳು ನೋಡಬೇಕು, ಅವ್ರು ಎಷ್ಟು ಕಷ್ಟಪಡ್ತಾರೆ, ಅವ್ರು ಎಷ್ಟು ಅವ್ರಿಗೆ ತಾಳ್ಮೆ ಇದೆ, ಅವ್ರು ಬೆಳೆದಂಥ ಬೆಳೆಗೆ ಒಳ್ಳೆ ಹಣ ಸಿಗಲಿಲ್ಲ ಅಂದರೂ ಕೂಡ ಮತ್ತೆ ನೆಕ್ಸ್ಟ್ ಇಯರ್ ಅವನು ಆಯಿತಾ ಅವನ ವೃತ್ತಿನ ಅವನು ಪ್ರಾರಂಭಿಸ್ತಾನೆ, ಮತ್ತೆ ಉಳುಮೆ ಮಾಡ್ತಾನೆ, ಮತ್ತೆ ಬಿತ್ತನೆ ಮಾಡ್ತಾನೆ, ಮತ್ತೆ ಬೆಳೆ ಬೆಳೀತಾನೆ. ಆದರೆ ರೈತ ಯಾವತ್ತೂ ದುಡ್ಡು ಸಿಗಲಿಲ್ಲ ಅಂತ ಅವನು ಬೆಳೆ ಬೆಳೆಯೋದನ್ನು ನಿಲ್ಲಿಸಲ್ಲ. ದುಡ್ಡು ಸಿಗಲಿ ಬಿಡಲಿ, ಪ್ರತಿ ವರ್ಷ ಅವನ ಕಾಯಕವೇ ಕೈಲಾಸ ಅನ್ನೋ ರೀತಿ ಪ್ರತಿ ವರ್ಷ ಅವನು ಬೆಳೆ ಬೆಳೆದೇ ಬೆಳೀತಾನೆ, ಬಿತ್ತನೆ ಮಾಡೇ ಮಾಡ್ತಾನೆ. ಅದಕ್ಕೆ ಹೇಳೋದು ರೈತ ನಮ್ಮ ದೇಶದ ಬೆನ್ನೆಲುಬು ಅಂತೇಳಿ. ನಾನು ಎಲ್ಲರಿಗೂ ಹೇಳೋದು ಇದೇ ಇದೇ ಫ್ರೆಂಡ್ಸ್. ನಿಜವಾಗ್ಲೂ ಹಳ್ಳಿಗಳಲ್ಲಿ ಬಂದು ಒಂದು ಕ್ಷಣ ನೋಡಿ ನೀವು ಆಯಿತಾ ಅವ್ರು ಎಷ್ಟು ಕಷ್ಟಪಡ್ತಾರೆ ಅಂತ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನನ್ನ ಮೊದಲನೇ ಪ್ರಯತ್ನ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಆಯಿತಾ ದಯವಿಟ್ಟು ನಾನು ಹೇಳೋದೊಂದೇ, ಸಪೋರ್ಟ್ ಮಾಡಿ ಆಯಿತಾ. ನಾನು ಇನ್ನೂ ಒಳ್ಳೊಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ನಿಮಗೆ ಗೊತ್ತಿರೋ ಮಾಹಿತಿನ ನನಗೂ ತಿಳಿಸಿ. Okay, bye bye.